Hello guys, ಎಲ್ರಿಗೂ ನಮಸ್ಕಾರ. Welcome to my first vlog. So ಇವತ್ತು ನನ್ನ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನಗೆ ಒಂದು ಇಂಟರ್ವ್ಯೂ ಇತ್ತು ಗುರು ಬೆಂಗಳೂರಲ್ಲಿ. ಸೊ ಅದಕ್ಕೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ. ಎಂತಿರು ಹೋಗೋ ಟೈಮಲ್ಲಿ ಹಂಗೆ ವೀಡಿಯೋ ಮಾಡಿ ಹಾಕೋಣ ಅಂತ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
So short and sweet video ಮಾಡಿದ್ದೀನಿ. ಸೊ ಈಗ ತುಮಕೂರಲ್ಲಿ ಲ್ಯಾಂಡ್ ಆಗಿ, ಅಂದರೆ ಬೆಳಗ್ಗೆ ಒಂದು ಏಳು ಗಂಟೆ ಆಗಿತ್ತು ತುಮಕೂರಿಗೆ ಬಂದಾಗ. ಗುರು, ನಾನು ಇಂಟರ್ವ್ಯೂಗೆ ಹೋಗ್ತಾ ಇರೋದು ದೇವ್ರಿಗೂ ಇಷ್ಟ ಇಲ್ಲ ಅನಿಸುತ್ತೆ. ಬೆಳಗ್ಗೆನೇ ಏನು ಜೋರು ಮಳೆ ಗುರು, ನಾನು ಹೋಗ್ಬೇಕಾದ್ರೆ ಇವತ್ತೇ ಮಳೆ ಬರ್ಬೇಕಿತ್ತ ಅನ್ನಿಸ್ಬಿಡ್ತು ನನಗೆ. ಸೊ ಆದರೂ ಪರವಾಗಿಲ್ಲ, ಇಂಟರ್ವ್ಯೂಗೆ ಹೋಗಲೇಬೇಕು ಅಂತ ಕಷ್ಟಪಟ್ಟು ಆಟೋ ಹತ್ಕೊಂಡು ತುಮಕೂರಿಗೆ ಬಂದು ಈಗ ಬೆಂಗಳೂರು ಗಾಡಿಗೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಏನಾಗುತ್ತೋ, ಇಂಟರ್ವ್ಯೂ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಅಟೆಂಡ್ ಮಾಡ್ತೀನಿ, ಟ್ರೈ ಅಂತೂ ಮಾಡೇ ಮಾಡ್ತೀನಿ ಗುರು. ಸಿಕ್ಕಿದ್ರೆ ಸಿಗುತ್ತೆ, ಹೋದ್ರೆ ಹೋಗುತ್ತೆ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಷ್ಟೇ, ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಬಸ್ ಇನ್ನೂ ಮೂವ್ ಆಗಲಿಲ್ಲ ಅಂತ ನೋಡ್ತಾ ಇದ್ದೆ. ಕಾಲು ಗಂಟೆ ಆಯಿತು ಗುರು ಹತ್ತಿ
Two hours later.
Bus. ಆಮೇಲೆ ಫೈನಲಿ ಮೂವ್ ಆಯಿತು ಬಸ್ಸು. ಸೊ ಇದು ನಾನೊಂಥರ ಫಸ್ಟ್ ಟೈಮ್ ಹೋಗ್ತಾ ಇರೋದು ಬೆಂಗಳೂರಿಗೆ, ಒಂದು ಸ್ವಲ್ಪ excited, but focused on interview. ನೋಡೋಣ ಗುರು ಏನಾಗುತ್ತೋ ಗೊತ್ತಿಲ್ಲ. ಸೊ ಇದೇ ಥರ ಹೆಚ್ಚಿನ ವ್ಲಾಗ್ಸ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ಗುರು, ಒಂದು ಕಾಮಿಡಿ ಏನು ಗೊತ್ತಾ, ನಾನು ಯಾವುದೂ ಇಂಟರ್ವ್ಯೂ ಬರ್ತಾ ಇಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತಾ ಇರಲಿಲ್ಲ. ಬರೀ ಇಂಟರ್ವ್ಯೂಗೆ ಅಪ್ಲೈ ಮಾಡಿ ಮಾಡಿ ಮಾಡ್ತಾ ಇದ್ದೆ. ಸೊ ಯಾವುದೋ ಸೆಲೆಕ್ಟ್ ಆಗ್ತಾ ಇಲ್ಲ ಬಿಡು ಅಂತ ನಾನು ಸುಮ್ಮನೆ ಅಪ್ಲೈ ಮಾಡ್ಕೊಂಡು ಕುಂತಿದ್ದೆ. ಸೊ ಸಡನ್ನಾಗಿ ಒಂದು ಇಂಟರ್ವ್ಯೂ ಶಾರ್ಟ್ ಲಿಸ್ಟ್ ಆಗೋಯ್ತು ಗುರು.
ಖತಮ್, ಬಾಯ್ ಬಾಯ್, ಟಾಟಾ.
ನನಗೆ ಶಾಕು, ಒಂದು ಕಡೆ ಪ್ರಿಪೇರ್ ಆಗಿಲ್ಲ. ಸೊ ಆದರೂ ಏನಾಗುತ್ತೋ ಆಗಲಿ ಅಂತ ಹೊರಟಿದ್ದೀನಿ. ನೋಡೋಣ ಗೈಸ್ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಆಲೇ ಅರ್ಧ ದಾರಿ ರೀಚ್ ಆದೆ, ಇನ್ನೊಂದು ಸ್ವಲ್ಪ ದೂರ ಹೋದರೆ ಇನ್ನೇನು ಬೆಂಗಳೂರು ಬರುತ್ತೆ. ಸೊ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ ಗುರು ಕಷ್ಟ ಆಗುತ್ತೆ ಒಂದು ಸ್ವಲ್ಪ, ಯಾಕಂದ್ರೆ ಹತ್ತುವರೆಗಿದೆ ಇಂಟರ್ವ್ಯೂ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಅನ್ಕಂಡಂಗೆ ಟ್ರಾಫಿಕಲ್ಲಿ ಸಿಗಾಕೊಂಡ್ವಿ ಗುರು. ಸೊ ಈ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆ ಬಸ್ ಅಲ್ಲೇ ನಿಂತಿತ್ತು ಗುರು.
Two hours later.
So yeah ಅಲ್ಲಿಂದ ಮೆಜೆಸ್ಟಿಕ್ಕಲ್ಲಿ ಇಳಿದು ಮೆಜೆಸ್ಟಿಕ್ಕಿಂದ ಮೆಟ್ರೋ ಹೋದೆ. ಸೊ ಇವಾಗ ನೋಡ್ತಾ ಇದ್ದೀರಾ. ಸೊ ಫೈನಲಿ ಮೆಜೆಸ್ಟಿಕ್ಕಿಗೆ ಬಂದೆ. ಅಲ್ಲಿಂದ ಜಯನಗರ್ಗೆ ಮೆಟ್ರೋ ಹೋದೆ. ಸೊ ಮೆಟ್ರೋಯಿಂದ ಗೊತ್ತಲ್ಲ ಯಾವ ಕಂಪ್ನಿ ಇರುತ್ತೋ ಆ ಕಂಪ್ನಿಗೆ ಹೋಗಿದ್ದೆ. ಸೊ ಬನ್ನಿ ಅದನ್ನು ತೋರಿಸ್ತೀನಿ ಎಲ್ಲಿ ಅಂತ. ಸೊ ಕಂಪ್ನಿ ಡೀಟೇಲ್ಸ್ ಎಲ್ಲ ತೋರ್ಸಕ್ಕೆ ಹೋಗಲ್ಲ.
ಜೋಕು.
ಸೊ ಯಾ ಬನ್ನಿ ಗೈಸ್, ಹಂಗೆ ಒಂದು ರೌಂಡು ಬಸ್ ಸ್ಟ್ಯಾಂಡ್ ನೋಡ್ಕೊಂಬಿಡಿ. ಸೊ ಸುಮ್ಮನೆ ತೋರಿಸಿದ್ದೀನಿ ಅಷ್ಟೇ, ಆಲ್ರೆಡಿ ಎಲ್ಲ ವೀಡಿಯೋಸ್ ಬಂದಿದ್ದಾವೆ. ಸೊ ಸುಮ್ಮನೆ ಇರಲಿ ಅಂತ ಒಂದು ರೌಂಡ್ ಹಾಕಿದ್ದೀನಿ ಅಷ್ಟೇ ನಾನು. ಸೊ ಜಾಸ್ತಿ ಏನು ಡೀಟೇಲ್ಡಾಗಿ ಮಾಡಿಲ್ಲ. ಸೊ ಹೇಳದ್ನಲ್ಲ, ಇದೊಂಥರ minivlog. ಸೊ ಈಗ ಇದು ನಮ್ಮ ಕಂಪ್ನಿಗೆ ಹೋಗೋ ರಸ್ತೆ ಇದು. ಸೊ ಯಾ ಅಲ್ಲಿ ಲಾಸ್ಟ್ ಒಂದು ಕಾಂಪ್ಲೆಕ್ಸ್ ಥರ ಕಾಣಿಸ್ತಿದೆಯಲ್ಲ, ಅಲ್ಲೇ ಇಂಟರ್ವ್ಯೂ ಇದ್ದಿದ್ದು. ಸೊ ಫೈನಲಿ ಇಂಟರ್ವ್ಯೂ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮತ್ತೆ ಮೆಟ್ರೋ ಸ್ಟೇಷನಲ್ಲಿ ಲ್ಯಾಂಡ್ ಆಗಿ ಈಗ ತುಮಕೂರು ಕಡೆಗೆ ಹೋಗೋ ಬಸ್ಸಿಗೆ ಹೋಗ್ಬೇಕು. ಸೊ ಗೈಸ್, ಇಂಟರ್ವ್ಯೂ ಅಂತೂ ಚೆನ್ನಾಗಿ ಮಾಡಿದ್ದೀನಿ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೊ ಏನು ಗೊತ್ತಾ ಗುರು, ಇಂಟರ್ವ್ಯೂ ಕೊಡೋಕ್ಕೆ ಹೆದ್ರುಕೊಳಕ್ಕೆ ಹೋಗ್ಬಾರ್ದು, ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಗೊತ್ತಿಲ್ಲ. ಸೊ ಯಾ ಇದಾಗಿತ್ತು ಇವತ್ತಿನ minivlog. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Yeah, bye bye friends, take care.